ಕೇಳ್ರೆ ಹೆಣ್ಣು ಸಿಗುವಲು. ನಾ ನೌಕರಿ ಅದು ನೌಕರಿ ಹಂಗೆ ಕೊಡ್ತೀನಿ ನಿಮ್ಗೆ ಕೊಡಿದ್ರು ಹೋಗ್ರಿ. ಪಜ್ಜ ಜೀವನದಾಗ ಒಟ್ಟ ಸುಳ್ಳು ಹೇಳಬಾರ್ದು ನೋಡು.
ಹಾ ಹಾ ಹಾ
ಸುಳ್ಳು ಹೇಳಿದ್ವಿ ತಿಳ್ಕ ನಮ್ಮ ಶಾಪ್ ನಮಗ ತರ್ತೈತಿ.
ಹ್ಮ್ ಹ್ಮ್
ಅದು ಇವತ್ತು ಗೊತ್ತಾಗ್ಲಿಕ್ಕೂ ನಾಳೆ ಗೊತ್ತಾಗತೈತಿ ಅದು ಸುಳ್ಳು ಹೇಳಿದ್ದು.
ಹ್ಮ್ ಹ್ಮ್
ಮತ್ತು ಇಂಥ ಆದ್ರೆ ಮತ್ತು ನಮ್ಗೆ ಮುಂದೆ ನಮಗೆ ಜೀವನ ಆಗೋದಿಲ್ಲ.
ಹ್ಮ್
ಅದು ಸುಳ್ಳು ಹೇಳ್ತಾನೆ, ಜೀವನದಾಗ ಸುಳ್ಳು ಹೇಳಬಾರ್ದು. ನಾ ಸುಳ್ಳು ಹೇಳಿವ್ರಗಳ ಅನುಭವಿಸೇನೆ.
ಹ್ಮ್
ನೀನು ಇನ್ನು ಮುಂದೆ ಸುಳ್ಳು ಹೇಳಕ್ ಹೋಗ್ಬೇಡ.
ಹ್ಮ್ ನೀನು ಸುಳ್ಳು ಹೇಳಕ್ ಹೋಗ್ಬೇಡ.
ಏನ್ ಹೇಳಿ ಸುಳ್ಳು ನಾ ಹೇಳೋದಿಲ್ಲ, ಇವತ್ತಿಂದ ಒಟ್ಟ ಸುಳ್ಳು ಹೇಳೋದು ಬಿಟ್ಟು ಬಿಡ್ತೀನಿ ನಾನು.
ಹ್ಮ್ ಹ್ಮ್
ಅದು ಸುಳ್ಳು ಹೇಳ್ತಾನು. ಚಲೋ ಕರೆ ಮಾತಾಡಿ ಒಂದು ನಾಲ್ಕು ದಿವಸ ಹೆಚ್ಚು ಬದುಕು ಅನ್ಸ ಆಯ್ತು ನಾ ದೇವ್ರ ಸಲುವಾಗಿ.
ಹ್ಮ್ ಹ್ಮ್
ಹೌದಿಲ್ಲ? ನಾವು ಮಂದಿ ಸುಳ್ಳು ಹೇಳ್ಬೋದು, ಅವು ಸುಳ್ಳು ಹೇಳಕೈತಿ ಮೇಲೆ ನಾವಾಗ, ಹೌದಿಲ್ಲ?
ಇಲ್ಲ,
ಅದಕ್ಕೆ ಹೇಳ್ತಾನೆ. ಮತ್ತೆ ಈಗ ನಾ ಸುಳ್ಳು ಹೇಳೋದು ಬಿಡ್ತೇನೆ, ಮತ್ತೆ ನೀ ಏನ್ ಮಾಡವ?
ಹ್ಮ್ ನಾನು ಸುಳ್ಳು ಹೇಳೋದ್ ಬಿಡ್ತೀನಿ.
ನೀ ಸುಳ್ಳು ಹೇಳೋದು ಬಿಡ್ತಿ?
ಹ್ಮ್
ಏನೇ ಮಾಡಿ ಹಿಡಿದು ಸರಿ ಸುಳ್ಳು ಹೇಳಿದಿ
ನಾನು ಸುಳ್ಳು ಹೇಳಿ
ಹೇಳಿಲ್ಲ? ನ್ಯಾಪ್ ಬಡ್ಕೊ ಹೇಳಿರ್ತಿ, ಮುಚ್ಚಬೇಡ ಅದನ್ನ.
ಹ್ಮ್
ಮಣ್ಣ ಇಲ್ಲಿ ಮಣ್ಣು ಐತ್ಯಾ, ಮಣ್ಣು ಹಾಕಿ ಮುಚ್ಚಾಕ್ ಬಿಡ್ತೀನಿ, ಮುಚ್ಚಾಕ್ ಹೋಗ್ಬೇಡ ಅದನ್ನ.
ಹ್ಮ್
ಏನೇ ಸುಳ್ಳು ಮಾಡಿ ಹೇಳಿದಿ ಹೇಳ, ನನ್ನ ಮುಂದೆ ಹೇಳಿ, ನಿಮ್ಮ ಅವನ ಮುಂದೆ ಹೇಳಿ, ಹಿಂಗ್ಯಾಕೆ ಮಾಡ್ತದಿ? ಯಾವ ಸುಳ್ಳು ಹೇಳಿದಿ ಹೇಳ, ನ್ಯಾಪ್ ಬಡ್ಕೊ.
ಯಾವ್ದು ಸುಳ್ಳು ಹೇಳಿ?
ಹಿಂಗ್ ಥಿಂಕ್ ಮಾಡ್ದ ಹಿಂಗ ಆರಾಮದಾಗ ನೋಡಿರಿ ಏನೈತಿ ಮ್ಯಾಲ.
ಗಿಡ ಐತಿ.
ಹಾ ಆರಾಮ್ ಗಿಡದ ನ್ಯಾಳಿಗೆ ನಿದ್ದೆ ಬರತ್ತಕ್ರೆ. ಆದ್ರೂ ಈಗ ನಿನ್ ಒಟ್ಟ ಸುಳ್ಳು ನಿನ್ನ ಬಿಡಿಸ್ಬೇಕಾಗೈತಿ ಸುಳ್ಳು ಹೇಳೋದು.
ಹ್ಮ್
ನಾವು ಒಂದು ಹಾಳಾಗಿದ್ದೀವಿ ಸುಳ್ಳು ಹೇಳಿ, ನೀ ಎಲ್ಲ ಬಾಯಿ ಬದುಕಾವದಿ ತಿಳಿತಿಲ್ಲ ನೋಡಿ.
ಹ್ಮ್ ಹ್ಮ್
ವಿಶಾಲವಾದಂಥದ್ದು ತೋಟ ಐತಿ, ಆರಾಮ್ ತೋಟದಾಗ ನುಚ್ಚ ಮಜ್ಜಿಗೆ ಬಜ್ಜಿಗೆ ಒಣಗಿ ತಿನ್ಕೋತ ಹೋದ್ರ ಡೈಜೆಷನ್ ಆಕೈತಿ, ಆರಾಮ್ ನಿದ್ದೆ ಹೊತ್ತೈತಿ.
ಹ್ಮ್ ಇದೆಲ್ಲ ಬಿಡು ಮಾವ, ಈಗ ಮುಂದೆ ಏನಾಗುದು?
ಮುಂದೆ ಏನ್ ಆಗಂಗಿಲ್ಲ. ಈಗ ಏನೈತ್ಲ ಒಂದು ಪ್ರಾಮಿಸ್ ಮಾಡಿ ಹಿಡಿ ಆತನ, ಸುಳ್ಳು ಹೇಳಕ್ ಹೋಗ್ಬೇಡ ನೀನು, ನಾನು ಸುಳ್ಳು ಹೇಳೋದಿಲ್ಲ.
ಹ್ಮ್ ಹ್ಮ್
ಮುಂದ್ ಮುಂದ್ ಚಂದಂಗೆ ಬಾಳ ಭೂಮಿ ತಾಯಿ ಮಣ್ಣ ಮಣ್ಣು ಹಿಡಿಯೋದನ್ನ ಮುಟ್ಟದನ.
ಹ್ಮ್
ಅದೇನೈತ್ಲ ಆಕಿ ಈ ತಾಯಿ ಯಾವಾಗ ಕೈ ಬಿಡುದಿಲ್ಲ, ನಂಬ ಇದನ್ನ ತಿಳಿತಿಲ್ಲ.
ಹ್ಮ್
ಹಿಡ್ಕೊ ಮನ್ ತಗೋ ನಡಿ ಮನಿಗೆ ನಡಿ, ಅದ್ ಮುಂದೆ ಹೇಳ್ತಾನೆ ನಡಿ ಅದನ್ನ.
ಹ್ಮ್
ನೀ ನೋಡಿಲ್ಲ ನೋಡಪ್ಪ, ಒಂದ್ ಮಾತು ಹೇಳ್ತೀನಿ ಕೇಳಿ.
ಹ್ಮ್ ಹ್ಮ್
ಏನೇ ಜೀವನದಾಗ ಎಲ್ಲ ಖಾಲಿ ಐತಿ, ಎದಕ್ ಬೇಕು ಜೀವನ ಮಾಡಾಕ?
ಹಾ
ಒಂದ ಇಂಥದ್ ನೀರ್ ಐತಿ, ಈ ಭೂಮಿ ತಾಯಿ ನೀರ ಇವೆಲ್ಲ ಅದಾವ.
ಹ್ಮ್ ಹ್ಮ್ ಹ್ಮ್
ಆ ಮನಿ ಐತಿ, ಆ ಮನಿ ಆದ್ ನೋಡ, ತೆಂಗಿನ ಗಿಡಗಳು ಅದಾವ.
ಹ್ಮ್
ಹಾ ಸಾಕ್ಲ ಜೀವನ ಮಾಡಾಕ.
ಆಲ್ ಬಿಡು ಮಾವ, ಆ ಮನಿ ಕೊಟ್ರು ಜೀವನ ಮಾಡ್ತೀನ.
ಯಾವ ಮನಿ? ಆ ಮನಿ ಅದ ದನದ ಕೊಟ್ಟಿಗೆ ಐತು,
ಹಾ ಇರ್ಲಿ ಬಿಡ್ಲ.
ಅದ್ರಾಗ ಮಾಡ್ತೇ ಜೀವನ ಮಾಡ.
ಹಾ
ಅದಕ್ಕೇನೈತಿಲ್ಲ, ಏನೇನ ಆತಿಲ್ಲ. ಒಂದ್ ಜೀವನ ಮಾಡಾಕ ಒಂದ್ ಇಷ್ಟ ಸಾಕ.
ಹ್ಮ್ ಹ್ಮ್
ಬಾಳ ಎದಕ್ ಬೇಕು? ನಾವ್ ದೊಡ್ಡದೊಂದು ಆಸೆ ಮಾಡಿದ್ವಿ, ಬಿಲ್ಡಿಂಗ್ ಕಟ್ಟಿಸ್ಬೇಕು, ಸಿಟಿಯಾಗ ಹೋಗಬೇಕು, ಬಾಯಿಗೆ ಅಡ್ಡಾಡ್ಬೇಕು, ಅದೆಲ್ಲ ಆಸೆ.
ಹ್ಮ್
ಅದ ಆಸೆ ಗತಿ ಕೆಡಿಸ್ತೈತಿ, ಒಟ್ಟ ಚಲೋ ಅಲ್ಲ ಅದು.
ಹಾ ಹಾ
ಅರ್ಧತ್ತು ನೀ ಎಟ ಎಲ್ಲಿ ಗುಡ್ಲಾಗ ಲಾಸ್ಟ್ ಲಾಸ್ಟ್ ಗುಡ್ದಾಗ ಗುಡ್ಲಾಗರೆ ಮಾಡ್ತಿಲ್ಲ ನೀ ಜೀವನ.
ಹಾ
ಹಾ ಸಾಕು, ಇನ್ನೇನ್ ಬೇಕಾಗೈತಿ? ನಡಿ ಹೋಗೋಣ, ಬಾಯ್ ಕುಂದ್ರ.
ಹ್ಮ್
ಹಾ, ನಾ ಹೇಳಿದ ಹೆಂಗಾತು?
ಇಲ್ಲಿ ಬಡದು ಇಲ್ಲಿ ಪಾರ ಆಯ್ತು ಮಾವ.
ಹೌದು, ಮತ್ ಮುಂದ
ಮುಂದ ನನ್ ಮಗಳನ್ನ ಕೊಡಕ.
ಮಗಳ
ಹ್ಮ್, ನಮ್ ದೋಸ್ತರನ್ನೆಲ್ಲ ಕರ್ಕೊಂಡ್ ಬರ್ತೀನಿ.
ಏನು ದೋಸ್ತರು ಅದಕ್ಕೆ ಉಪಾಯ ಅದ್ರ ಸಲುವಾಗಿ? ಹಾ,
ನಿನ್ನ ಮಗಳ ನೋಡಕ.
ನನ್ನ ಮಗಳ ನನ್ನ ಮಗಳ ನೋಡಕ್ ಬರವನಿ ನಾ ಹಿಡಿದು ಈಗ ಇದಕ್ಕ ಬಿಡ ಏನ್ ಹೇಳಿ ನಿನಗ ಒಂದ ಸಮಾಜಕ್ಕೆ ಒಂದ್ ಇದು ಒಂದ್ ಇದು ಅರ್ಥ ಆಗತ್ತೆ ತಿಳಿದ್ನಿ.
ಹ್ಮ್,
ಮತ್ ನನ್ನ ಬುಡಕ ಬತ್ಲ ಇದ್ನಿ, ನನ್ನ ಬುಡಕ ಬನ್ನಿ.
ಅಲ್ಲಿ ಹಿಡ್ದ ಇಲ್ಲಿ ತಕ ಇಟ್ಟ ಹೇಳದಿ ಇಟ್ಟಾನೆ.
ಹಾ, ಅಲ್ಲೂ ಅಲ್ಲಿಂದ ಎಲ್ಲಿದೆ ಎಲ್ಲ ಹೇಳಿದ ಅದೆಲ್ಲ ನಂಬೇ ಬಿಟ್ಟೆ.
ಹ್ಮ್, ನೀ ಇಲ್ಲಿ ತಕ ಏನ್ ಹೇಳಿದಿ ಅದನ್ನ ನೀ ಮಾಡಿಕೊಡ್ಬೇಕ.
ಹಾ,
ನಿನ್ನ ಮಗಳ ಮದ್ವಿ ಮಾಡಿಕೊಡ್ಬೇಕ.
ಅಲ್ಲೂ ಏನೋ ಒಂದ್ ಸ್ವಲ್ಪ ಒಂದು ಸಮಾಜದಾಗ ಎಲ್ಲ ತಿಳುವಳಿಕೆ ಬರ್ಲತ್ ಹೇಳಿನಿ ನೀ.
ಇಲ್ಲ, ನೀ ಹೇಳದ್ವಿ ಆ ಗುಡಿಸಲ್ದಾಗ ಜೀವನ ಮಾಡಕ್ಕೆ ಅಂದಿ ಇಲ್ಲ, ಮಾಡಿಕೊಡ್ಬೇಕು ನಿನ್ನ ಮಗಳ ಮದ್ವಿ.
ಹಾ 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 ವಾಟ ಇದು ವಾಟ ನಾವು ವಾಟ ನನ್ನ ಮಗಳ ಗಡ್ಡ ಬಿಡವನ್ನಿ.
ಹಾ, ಇಲ್ಲ ನಾ ಏ ಇಲ್ಲ
ಏನ್ ಏನ್ ಆಗುದ್ರಪ್ಪ ಇದೆ ಏನಾ ಹೆಂಗೇನ? ಏ ಇಲ್ಲ ಇಲ್ಲ ಹೋಗಾಗ.
ಇಲ್ಲ ನೀನ ಹೋಗ.
ಏ ನಾ ಹೇಳ್ಬಾರ ಕೇಳ ಬರ್ಸ್ಕೊತೀನಿ ಹೋಗಿ ಎಲ್ಲಿ ತಲೆ ಕೆಟ್ಟ ಹೋಗ. ನಂಗೆ ಹೋಗಿ ನಿನಗೆ ಪದ್ಧತಿ ಹೇಳಿನಿಲ್ಲ.
ಹಾ
ಆ ಮತ್ತೆ ಹೇಳಿ ಮತ್ತೆ ಯಾಕೆ ನನ್ನ ನನ್ನ ಮಗಳಿಗೆ ಕಾಣ್ರಿ ಮತ್ತೆ
ಹಾ ಮಾವ, ನೀನ್ ಮಗಳನ್ ಕೊಡ್ಬೇಕಿಲ್ಲ, ನಾ ಓಡ್ಸ್ಕೊಂಡ್ ಹೋಗ್ಕ ನೋಡು.
ಏನ್ ಓಡ್ಸ್ಕೊಂಡ್ ಹೋಗ್ತೀವ? ಹೋಗ್ತೀರ ಹೋಗ. ಏನ್ ನಿಮ್ಮ ನಿಮ್ಮ ನೆಗ ತೆಗಿದ್ರ ಮಕ್ಕಳ್ರೆ ನೋಡ್ರಿ.
ಹೋಕ ಓಡ್ಸ್ಕೊಂಡ್ ಹೋಗ.
ಏ ಈಟಿರ್ತಾರ ಲವ್ ಮಾಡ್ತಾರೆ ಇವರು. ನೆಲ ಬಿಟ್ಟು ಎದ್ದಿರಂಗಿಲ್ಲ. ಯಾವ ಲವ್ ಚಾಲೋ ಇವರು. ಯೂಟ್ಯೂಬ್ ಅದು ಬಂದಾವ ಇಂಥವು ಏನ್ ಮಾಡೋದು ನೋಡ್ತಾರು.
ಏನು ಹುಚ್ಚುಗಳು ಹೇಳೋದೊಂದು ಕೇಳೋದೊಂದು ಮಾಡ್ತಾರ.
ನಾಡ್ಯಾವೇರ ನನ್ನ ಲವ್ವರ ನಾಡ್ಯಾವೇರ. ಏ ತಮ್ಮ ಹಿಂಗ್ಯಾಕ್ ಕೂತದ್ಯೋ ಮೋತಿ ಸಣ್ಣ ಮಾಡ್ಕೊಂಡ?
ಏನ್ ಬಿಡಪ್ಪ, ನೀರ್ ಯಾರ ಸಂಬಂಧ ಸಾಕಾಗೈತಿ.
ನಾ ಇರೋ ಮಟ ನೀ ಯಾಕ ಅಂಜತಿ? ನಾ ಅದೇನ್ಲ ಹುಲಿ ಹಂಗ. ಹ್ಮ್
ಏನ್ ಹುಲಿನೋ ಇಲಿನೋ ಒಂದು ಗೊತ್ತಾಗತ್.
ಏ ನಾನೇನು ಇಲಿ ಮಾಡಿದ್ಯಾನ? ಹುಲಿ ಹುಲಿನ ನಿನಗೇನ್ ಬೇಕು ಚಿಕ್ಕಿ ಹೊಡಿದ ತಂದು ಕೊಡ್ತಾನ.
ಇಟ್ಟು ಸಾಕು.
ಹೌದು ಏನೇನು ಹುಲಿ? ನಾ ಇರೋ ಮಟ ನೀವು ಒಟ್ಟ ಅಂಜಾಕ್ ಹೋಗ್ಬೇಡ. ಅದೇನ್ಲ ನೀ ಯಾಕೆ ಅಂಜತಿ? ಹಾ ಒಟ್ಟ ನಾ ಇರೋ ಮಟ ನೀ ಅಂಜಬೇಡ. ಹಾ ಏನ್ ನೀನ್ ವಚನ ಮಾತು ಏನಿದ್ರು ಹೇಳೀಗ ಕೊಂಡ್ರಿ, ನಿನಗ ಏನ್ ಬೇಕು ಹೇಳ.
ಏನಿಲ್ಲ, ನಮ್ಮ ಮಾವನ ಮಗಳನ್ನ ಲವ್ ಮಾಡತ್ತಾನೆ ಇಷ್ಟ.
ಎತ್ತಮ್ಮ ನೀ ಯಾಕೆ ಚಿಂತೆ ಮಾಡ್ತಿ? ಇಬ್ರು ಲಗ್ನ ಮಾಡಕ್ ನಾ ಅದೇನೆ, ನೀ ಚಿಂತೆ ಮಾಡಬೇಡ, ನಾ ಕೊಡ್ತಾನ.
ಇಷ್ಟ ಹೇಳಿದ್ಲ ಸಾಕು ನಂಗೆ.
ಇಟ್ಟೆಲ್ಲಾ ನಿನಗೆ ಹೇಳಿಕೊಯ್ತು, ನೀ ಪವರ್ಫುಲ್ ಏನ್ ಇಟ್ಟ ಐತಿಲ್ಲ?
ಇಟ್ಟಿಲ್ಲ ಇಷ್ಟೈತಿ, ದೊಡ್ಡದ ಇಟ್ಟೈತಿ.
ಹೌದು ನಡಿ ಹಂಗ್ರೆ ಹೋಗೋಣ ಮತ್.
ಕುಡಿಯೋದೇ ನನ್ನ ಬಿಸ್ನೆಸ್ ನೋಡಪ್ಪ. ನಮ್ ದೊಡ್ಡ ನಮಗ ದೊಡ್ಡ ಮಣ್ತನಕ ಕೊಡೋಣ.
ದೊಡ್ಡ ಮನೆತನ ಕೊಡವ ಅಳ್ಯಾ ಫುಲ್ ರಿಚ್ ಇರ್ಬೇಕು. ಫುಲ್ ರಿಚ್ ಅಂದ್ರೆ ಹೆಂಗಂದಿ? ಆ ದೊಡ್ಡ ಬಿಲ್ಡಿಂಗ್ ನೌಕರಿ ಎತ್ತು ಇರ್ಬೇಕು. ದಿವಸ ನನಗೆ ಎರಡ್ನೂರು ರೂಪಾಯಿ ಕೊಡ್ಬೇಕು ಅವ, ದಿವಸ ಕುಡಿಯಾಕ ಕೊಡ್ಬೇಕು ಅಂತ ಹಳ್ಯಾಗ ನಾ ಕೊಡವ ನನ್ನ ಮಗಳನ್ನ. ಇವ್ರೇನು ಬರ್ತಾರೋ ಕತಿ ಹೇಳಿ ಇವ್ರು ನನ್ನ ಮಕ್ಕಳಿಗೆ ಬುಡಕ ಬೆಂಕಿ ಹಚ್ಚಕ್ ಬರ್ತಾರ. ಇವ ನೆಲ ಬಿಟ್ಟು ಎದ್ದಿಲ್ಲ ಇವ ನನ್ನ ಮಗಳನ್ನ ಲೈನ್ ಹೊಡ್ಯಾವತ್ತ. ಯಾರಿಗ್ಯಾರು ತಲೆ ಕೆಡ್ಸ್ಯಾರ ಇನ್ ನನ್ನ ಲೈಫ್ ನಾ ನೋಡ್ಕೊಳವ. ಇನ್ನ ದೊಡ್ಡ ಆಸ್ತಿ ಇದ್ದವನು ಮಾಡ್ಕೊಳವನ ಅಳ್ಯಾನ, ದೊಡ್ಡ ಆಸ್ತಿ ಮಾಡ್ಕೊಂಡ್ ಗಿಸಿಲ್ ಇದು ಕುಲ ಆತು. ಸರಿ, ಇನ್ನೊಂದು ನೈಂಟಿ ತರಸ್ನು. ಇದಕ್ಕೆ ನಾ ಯಾರ ಊರಾಗ ಹೋಗಿ ಬರ್ತೀನಿ. ನಾನು ಒಟ್ಟ ವಿಚಾರ ಮಾಡಂಗಿಲ್ಲ ಏನು. ಬಿಂದಾಸ್ ನೌಕರಿ ಇದ್ದಾವ ಸಿಕ್ಕ ನನ್ನ ಹಣೆ ಬಾರ್ ತಗದ ಹೋತ್. ಈಗೇನು ಹೆಣ್ಣಿಗೆ ಬರ ಐತಿ, ಹೆಣ್ಣು ಸಿಗಂಗಿಲ್ಲ. ನನ್ನ ಮಗಳ ಚಂದಂಗೆ ಬೆಳೆಸಿ ನೌಕರಿ ಇದ್ದಾವ ಕೊಡ್ತೀನಿ. ದಿವಸ ಎರಡು ಎರಡು ರೂಪಾಯಿ ಕೊಡುವಂತ ಅದ ಸಿಗ್ಬೇಕು ನನಗೆ. ಹೋಗೇ ಬಿಡ್ತೀನಿ ನೋಡಕ್ಕೆ ನನ್ನ ಊರಾಗ. ಇದ ನನ್ನ ಆಸೆ. ನನ್ನ ಮೊಬೈಲ್ ಇದೆ ಕಾಣವತ್ತಲ್ಲ. ಏ ಹ್ಮ್ ಇಲ್ಲೇ ಅಯ್ಯಪ್ಪ.
ಸಂಜೆ ಮಾಡಿ ಕ್ವಾಟ್ರ್ ಇದನ್ ಮಾಡಕ್ಕೆ ಈಗ ಮೊದಲು ನಿಮ್ ಕೆಲ್ಸ ಸುದ್ದಿ ಮಾಡೋ ನಡಿ.
ನಡಿ ಸುದ್ದಿ ಮಣ್ಣು.
ಹ್ಮ್ ಏ ನಿಮ್ ಹಡಿಬಿಟ್ಟಿ ಮಾವ ಎಲ್ಲಿ ಮುಣ್ಕೊಂಡಾನು?
ಇಲ್ಲಿ ಎಲ್ಲಾರು ಬಿದ್ದಿರ್ತಾನ ಬರೀ ಕುಡ್ದ ಹೋಗೋಣ್ರಿ.
ಎಲ್ಲಿ ಬಿದ್ದಿರ್ತಾನೋ?
ಇಲ್ಲೇ ಬಿದ್ದಾನ ನೋಡ ನಮ್ಮ ಮಾವ.
ಓ ಹೇಳ್ರಿ ಮರಾಜರ, ಹೆಂಗ್ಯಾಕ್ ಬಿದ್ದಾರ ಏನ? ತೆಂಗಿನ ಯಾರ ತೆಂಗಿನಕಾಯಿ ಬಿದ್ದ ತಲಿಗೆಲ್ಲ ಹೊಡಿತಂದ್ರ ಏನ್ ಮಾಡಾರ?
ಯಾರು ಯಾರು ಏ ಮಾತ್ ಬಂದಿವನಿ.
ಇವ್ರದ್ ಒಂದ ತಲಿ ಐತಿ ಹೇಳ್ರಿ.
ಮತ್ತ
ಹಾ ಯಾಕ್ರಿ ಯಾಕೋ ಬೇಡ ಹಣೆ ಬಾರ್ದಾಗ ಸಾಯುತ್ತಂದ್ರ ಜೀವ ಹೋಗೋದು ಹೋಗ್ತೈತಿ.
ಮ್ಯಾಲ ತೆಂಗಿನಕಾಯಿ ಬಿದ್ದ ತಲಿಗೆಲ್ಲ ಹೊಡ್ದೈತಿ ಹೇಳ್ರಿ. ಏನ್ ಸಾಯ್ತಿ ಹೇಳೋ ಮಾರಾಯನ, ಹೇಳ ಹೇಳು.
ಯಾಕೆ ಏನಾಯ್ತು, ಎದಕ್ ಬಂದಿದೀರಿ, ಯಾಕೆ ಬಂದಿ?
ಹಿಂಗ ಯಾಕೆ ಬಿಸಿಲಾಗ ಕುಡ್ದು ಮುಣ್ಕೊಂಡ್ ಏನಾಗೈತಿ?
ಇಲ್ಲ ಟೆನ್ಷನ್ ಮನುಷ್ಯಾಗ ಒಂದ ಟೆನ್ಷನ್.
ಹಾ ಎದರ್ದ? ಏ ಅದ್ಯಾಕ ನಿಂತೈತಿ, ಬಂದ್ ಕುಂಡ್ರ ಬಾ ಇಲ್ಲಿ.
ಹ್ಮ್.
ಏ ಇವ್ನ ಯಾಕೆ ಕರ್ಕೊಂಡ್ ಬಂದೇವನಿ? ಯಾ ಇವಾಗ ಏನು ಆಗ ತಾಕೀತ್ ಮಾಡಿ ಕಳ್ಸೇನಿಲ್ಲ ಅವಂಗ.
ಅವಂದ ನೋಡಿ ಸುದ್ದಿ ಮಾಡಾಕ ಬಂದಿದ್ವಿ ನಾವೀಗ.
ಏ ಏನ್ ಸುದ್ದಿ ಮಾಡ್ತೀನಿ?
ಏನ್ ನಮಗ್ ಹುಡುಗ ಏನ್ ಕಮ್ಮಿ ಐತಿ?
ಏನ್ ಹುಡುಕ್ ಕೇಮಲ್ಲಿ ಹೋ ಮಾರಾಯ, ಹುಡುಗಿ ಹುಡುಕ್ಯಾಡ್ರ ಹೆಣ್ಣು ಸಿಗುವಲು.
ಹಾ
ನಾ ನೌಕರಿ ಅದು ನೌಕರಿ ಹಂಗೆ ಕೊಡ್ತಾರೆ ನಿಮ್ಗೆ ಕೊಡಿದ್ರು ಹೋಗ್ರಿ. ಸೋಳ ಮಾಡಿ ಗುದ್ದಾಡಬೇಡ್ರಿ.
ಅವಂದ್ ಎರಡ್ ಎಕರೆ ಐತಿ, ನಂದ್ ಎಂಟ್ ಎಕರೆ ಐತಿ, ನಂದು ಎಂಟ್ ಎಕರೆ ಅವಂಗ ಹಚ್ತಾನ. ಏನ್ ಕಮ್ಮಿ ಐತಿ ಹುಡುಗ?
ಹುಡುಗ ಕಮ್ಮ ಐತಿ ಅಲ್ಲ ಪ್ರಶ್ನೆ ಇಲ್ಲ.
ಹಾ
ಈಗ ಮೊದಲು ಏನಿತ್ತು, ಹೊಲ ಇದ್ರ ಹೆಣ್ಣು ಕೊಡ್ತೀರ. ಈಗ ಹಂಗಿಲ್ಲ, ಮೊದಲು ನೌಕರಿ ಬೇಕು. ಈಗ ಅವ್ ನೌಕರಿ ಬೇಕು, ಕರ್ಕೊಂಬಾ, ಬೇರೆ ಯಾರೇ ಕರ್ಕೊಂಬಾ, ಐತಿ ನೌಕರಿ.
ನೌಕರಿ ತಗೊಂಡ್ ಏನ್ ಮಾಡವ? ಹನ್ನೆರಡ್ ಎಕರೆ ಹೊಲ ಐತಿ, ನೌಕರಿ ತಗೊಂಡ್ ಏನ್ ಸುಡ್ತಿ? ಅವ್ಯಾ ಮಾವ ಚಲೋ ಇದ್ರ ಸಾಕ.
ನೋಡಪ್ಪ, ನಮಗ ನೌಕರಿ ಬೇಕ.
ಹ್ಮ್
ನೋಡ್ತಪ್ಪ, ನಮಗ ನೌಕರಿ ಬೇಕು. ನಮಗ ನೌಕರಿ ಇದ್ರ ನನಗ ನಂದು ಒಂದ್ ಲೆಕ್ಕ ಇರ್ತೈತಿ.
ನಿನ್ ಮಗಳ ಯಾ ಚಲೋ ಇದ್ರ ಸಾಕಲ.
ಚಲೋ ಅಂದ್ರ ಮತ್ ದಿವಸ ನನಗೆ ಎರಡ್ನೂರು ರೂಪಾಯಿ ಕುಡಿಯಾಕ ಬೇಕ.
ಹಾ ಕೊಡ್ತಾನ, ಯಾ ಚಲೋದಾನ.
ಏನ್ ಕೊಡ್ತಾರ? ಆಳು ವರ್ಷಕ್ ಪೀಕ್ ಬರ್ತೈತಿ, ದಿವಸ ರೊಕ್ಕ ಆಡಂಗಿಲ್ಲ ಅವ್ನ ಕೈಯಾಗ.
ಆ
ಹೊಲ ಹೊಲ ಒಂದ್ ವರ್ಷಕ್ ಬರ್ತೈತಿ.
ಏನಿಲ್ಲ, ಅವಂಗ ಬರ್ತೈತಿ ಒಂದ್ ನಾಲ್ಕರ್ ತಂದು ಕೊಡ್ತಾನ ನಿನಗ.
ತಂದು ಕೊಡ್ಲಿಕ್ಕ ಹಂಗ
ಕೊಡ್ತಾನಲ್ಲ ಹುಡುಗ ಅಂತ ಅದಾನು, ಮಗಳ ನಗದಿ ಬಂಗಾರ ಗೈತೆ ನೋಡ್ಕೋತಾನ.
ವಾಟ ಜವಾಬ್ದಾರಿ ನೀನದ ಇಲ್ಲ.
ಅದ್ರ ಕಾಳಜಿ ಬಿಡ್, ನಂದು ಎಂಟು ಎಕರೆ ಅವಂಗ ಹಚ್ಚತಾನ.
ನಾ ವಾಟ ಹನ್ನೆರಡು ಎಕರೆ ನಮಗ ಕಾಗದ ಪದ ತೋರಿಸ್ಬೇಕು.
ಹಾ ತೋರಿಸ್ತುಲ
ಕಾಗದ ಪತ್ರ ತೋರಿಸ್ ಕಿಸಿಂದ ಆ ಕಾಗದ ಪತ್ರ ಹೆಸರ್ಲ ಇತ್ತಂದ್ರ ನನ್ನ ಮಗಳು ಕೊಡವ, ತಿಳಿತಿಲ್ಲ?
ಆಯ್ತ್ಲಾ, ಕೊಡಕ್ಕೆಲ್ಲ. ಹಾ
ಮತ್ತ ಇನ್ನ ಮುಂದೆ ನೋಡಪ್ಪ, ಏ ಜಗಳ ಬಗಳ ಬತ್ತಂದ್ರ ಮತ್ತ ನಿನ್ನ ಬಿಡುದಿಲ್ಲ, ನಾನು ನಡು ಹಿರಿಯಾಗಿರ್ತೀನಿ.
ಇಲ್ಲ ಇಲ್ಲ, ನಿಂಗ ನಾಲ್ಕರ್ದೊಂದ್ ಇರತೈತ, ನೀ ಯಾಕೆ ಅಂಜದಿ?
ನಾಲ್ಕರ ಕೊಡಲಕ್ ಬೇಡ, ನಾಲ್ಕರ ಸೈಡ.
ಹಾ ಹಾ
ಮತ್ತ ಈಗ ಇದು ದೇವತನ ಮತ್ತ ಅವಾಗ ಎಲ್ಲ ದೂಸ ತರು ತಪ್ಪಿಸ್ಬೇಡ. ಮತ್ತ ನೀ ನಾಲ್ಕರದ ನಮಗ ನಾಲ್ಕರದ ಬೇಕ, ತಿಳಿತಿಲ್ಲ?
ಏ ಅದ್ರ ಕಾಳಜಿ ಬಿಡ್ನಿ, ನಾಲ್ಕರ್ದ್ ಕೊಡ್ತವಲ್ಲ.
ನಾ ಅದ್ ನೀವು ಅದಿಲ್ಲ, ಜಗಳ ಬಂದ್ರ ಒಟ ಬಗೆಹರಿಸ್ಬೇಕ, ತಿಳಿತಿಲ್ಲ?
ಏನೋ ಜಗಳ ಬಂದ್ರ ನಾ ಅದೇನ್ ಜವಾಬ್ದಾರಿ. ಹಾ ಆಯ್ತಾಯ್ತು. ಹಾ ಬಾ ಇಲ್ಲಿ ಒಂದ್ ಸ್ವಲ್ಪ.
ಹ್ಮ್ ಯಾಕ?
ಹುಡುಗ ಗುಟ್ಕಾ ತಿನ್ನಂಗಿಲ್ಲ, ಸೆರೆ ಕುಡಿಯಂಗಿಲ್ಲ, ಇಸ್ಪೇಟ್ ಆಡಂಗಿಲ್ಲ, ಹುಡುಗ ಭಾಳ ಚಲೋ ಅದಾನು. ಹಂಗ ಪ್ರೀತಿನ ಕರ್ದು ಏನ್ ಕೊಡ್ಬೇಕು ನೀವು.
ಹೌದು ನೋಡಪ್ಪ, ನಾ ನೀವು ನಿನಗೊಂದು ಮಾತು ಹೇಳ್ತೀನಿ ಕೇಳಿ.
ಹ್ಮ್ ಹ್ಮ್
ಈಗಿನ ಕಾಲದಾಗ ಇವೆಲ್ಲ ಮಾಡೋದ್ಲತ್ತಾರ, ಮಾಡ್ತಾರೋ ಇಲ್ಲ ಅನ್ನಂಗಿಲ್ಲ.
ಹ್ಮ್
ಈಗಪ್ಪ ನಾ ಒಂದು ಮಾತು ಹೇಳ್ತೀನಿ ಕೇಳಿ. ಈಗ ಹನ್ನೆರಡು ಎಕರೆ ಏನೈತ್ಲ, ಆ ತೋಟ ಅವನ ಹೆಸರಲ್ಲೇ ಇರ್ಬೇಕು ಉತ್ತಾರ.
ಹ್ಮ್ ಐತ್ಲ ಅವತಾರ.
ಅಂದಾಗ ಕೊಡ್ತಾರ, ಅದನ್ನ ಮಾಡ್ಕೊಂಬರ್ರಿ, ಕೊಡ್ತಾನ.
ಹ್ಮ್ ಹ್ಮ್ ಆಯ್ತಾಯ್ತು, ನಮ್ಮ ಕಡೆ ತಂದು ಉತ್ತಾರ ತೋರಿಸ್ತೀನಿ ನಿನಗ.
ಸುಳ್ಳ ಮಾತಾಡೋದು. ಹಾ ಹಾ
ಹುಡ್ಗಿನ ಕೊಟ್ಟು ಮದ್ವಿ ಮಾಡೋನು, ನಿನಗೂ ನಾಲ್ಕರ ಚಾಲು ಆಕೈತಿ.
ಹಾ ಆಯ್ತು, ನಂಗೆ ಬರೀ ದಿವಸ ನಾಲ್ಕರದ ಬೇಕಾ.
ಹ್ಮ್ ಆಯ್ತು.
ನಂಗೂ ಈಗ ಟೈಮ್ ಆಗೈತಿ, ಊರಾಗ ಹೋಗಿ ನಾನು ಈಗ ಇನ್ನೊಂದು ನೈಟಿ ಹೋಗದ ಬರ್ತೀನಿ ಈಗ.
ಹಾ ಆಯ್ತು. ಹಾ ಹೋಗುದ ಬಾ.
ಈಗ ನೋಡಿ, ಈಗ ಈಗ ನೈಟಿ ತಂಗಿಂದ ಈಗ ಕುಲ ಆತು.
ಆಯ್ತಾಯ್ತು.
ಏ ಪವನೆ, ಆ ಹಿರಿಯ ಬಂದ ನಾವು ಸುದ್ದಿ ಮಾಡ್ಕೊಂಬರ್ರಿ. ಏನ ಸುದ್ದ ಕಾಗದ ಪತ್ರ ತೊಗೊಂಬರ್ರಿ. ಏನೇನೆ ನಾ ಹೋಗ್ರಿ ಊರಾಗ ಹೋಗ್ತೀನಿ, ಈಗ ಊರಾಗ ಹೋಗಿ ಬರ್ತೀನಿ.
ಹ್ಮ್ ತೊಗೊಂಬರ್ತ. ಹಾ
ಹಾ.
ಎಲ್ಲಿ ಹೋತಪ್ಪ ಅದು ಹೊತ್ತು ಹುಡುಗ ಆ ಕಡೆ ಎಲ್ಲಿ ಹೋತು? ಏ ಏ ಕಾಲ ಕಡ್ದೆ ನಾ ಅದನ್ನ ಹೇಳಿ ನಿನಗೆ ಏನು ಕೊಡಾಕ ನಡಿ. ಎಲ್ಲ ಇಬ್ಬರದು ಸುದ್ದ ಆತು. ಸಂಜೆ ಮಾಡಿ ವ್ಯವಸ್ಥೆ ಮಾಡುದು ನಿಂದಿನ. ಅಕ್ಕಿಗೂ ಫೋನ್ ಹಚ್ಚಿ ಹೇಳ್ಬಿಡಣ.